ಹೋದ ವರ್ಷ ಜನವರಿನಲ್ಲಿ ಉಪಾಧ್ಯಕ್ಷ ರಿಲೀಸ್ ಆಗಿತ್ತು. ಈ ವರ್ಷ ಜನವರಿನಲ್ಲಿ ಲಕ್ಷ್ಮೀ ಪುತ್ರ ಮುಹೂರ್ತ ಆಗ್ತಿದೆ. ಒಂದು ವರ್ಷ ಹಿಡೀತು ಒಂದು ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾಗೆ ಬರೋಕ್ಕೆ. ಏನಕ್ಕೊಂದು ಇಷ್ಟು ಟೈಮ್ ಏನಕ್ಕಾಯ್ತು ಅಂದರೆ, ನಾನು ಉಪಾಧ್ಯಕ್ಷಗೆ ಥಿಯೇಟ್ರ್ ವಿಸಿಟ್ಗೆಲ್ಲ ಹೋದಾಗ ಇಡೀ ಕರ್ನಾಟಕ ಎಲ್ಲ ಸುತ್ತಬಿಟ್ಟೆ. ಅದರಲ್ಲಿ ಥಿಯೇಟ್ರ್ಗಳಿಗೆ, ಥಿಯೇಟ್ರಲ್ಲಿ 100 ಜನ ಇದ್ದರೆ 60 ಜನ ಫ್ಯಾಮಿಲಿನೇ ಇದ್ದರು, ಇನ್ನೊಂದು 40 ಜನ ಯೂತ್ಸ್ ಇರೋರು. ಸೊ ಅವಾಗ ಅಂದ್ಕೊಂಡಿದ್ದು, ಅವಾಗಲೇ ನನಗೂ ಗೊತ್ತಾಗಿದ್ದು ನಾನು ನೋಡೋಕ್ಕೆ ಫ್ಯಾಮಿಲಿನೂ ಬರ್ತಾರೆ ಅಂತ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ಇಲ್ಲ ನೆಕ್ಸ್ಟ್ ಒಂದು ಒಳ್ಳೆ ಫ್ಯಾಮಿಲಿ ಕಥೆನೇ ಮಾಡಬೇಕು ಅಂದ್ಕೊಂಡು ಹುಡುಕಾಟದಲ್ಲಿ ಸಿಕ್ಕಿದ್ದೆ ಲಕ್ಷ್ಮೀ ಪುತ್ರ. ಇದು ಯಾವ ಥರದ್ದು, ಇದು ಇನ್ನೂ ಯಾವ ಲೆವೆಲ್ಗೆ ಇಷ್ಟ ಆಗುತ್ತೆ ಈ ಕತೆ ಅಂದರೆ, ಕೆಲವರು ಹೇಳ್ತಾ ಇರ್ತೀವಿ ಫ್ಯಾಮಿಲಿ ಪಿಕ್ಚರ್ ಇದು ಅಂತ, ಇನ್ನು ಕೆಲವರು ಯೂತ್ಸ್ಗೆ ಮಾಡಬೇಕಿತ್ತು, ಯೂತ್ಸ್ಗೆ ಅಷ್ಟೊಂದು ಮಜಾ ಇಲ್ಲ ಅಂತ. ಬಟ್ ಈ ಕತೆ ಎಲ್ಲ ಯೂತ್ಸು ಫ್ಯಾಮಿಲಿ ಜೊತೆ ಬಂದು ನೋಡೋಂಥ ಪಿಕ್ಚರು. ಯೂತ್ಸ್ಗೂ ಇದೆ, ಫ್ಯಾಮಿಲಿಗೂ ಇದೆ. ಆಮೇಲೆ ಒಂದು ಒಳ್ಳೆ ಕೊಯ್ ಅಂತಿದೆಯಾ? ಹಲೋ. ಈಗ ಇತ್ತೀಚಿನ ಸಿನಿಮಾಗಳಲ್ಲಿ ನಾವು ಎಂಟರ್ಟೈನ್ಮೆಂಟು ಕೊಡ್ತೀವಿ, ಬಟ್ ಮೆಸೇಜ್ಗಳು ಹೇಳಕ್ ಹೋದ್ರೆ ಏ ಸಾಕ್ ಬಿಡ, ನಮ್ಮದೇ 150 ಗೊತ್ತು, ಇದು ಯಾವ ಮೆಸೇಜು ಅಂತಾರೆ. ಬಟ್ ಆದರೂ ಒಂದು ಮೆಸೇಜ್ ಇಟ್ಟಿದ್ದೀವಿ ನಾವು, ಹಂಗಂದ್ರೂ ಪರವಾಗಿಲ್ಲ, ಸಾಧ್ಯ ಆದಷ್ಟು ಒಂದು ಒಳ್ಳೇದು ಹೇಳೋಣ ಅಂತ. ಇನ್ನೇನು ನಮ್ಮ ಡೈರೆಕ್ಟ್ರು ಅವಾಗಲೇ ಸರಿಯಾಗಿ ಹೇಳಲಿಲ್ಲ ನಮ್ಮ ಇವರು.
ಹೇಳಿ ಹೇಳಿ.
ಇದು ಕತೆ ಹಾಕ್ಬೇಕಾದ್ರೆ ಅವರು ಇವ್ರದ್ದೆಲ್ಲ ಕತೆಗೆ ಕೂತಿರ್ತಾರೆ. ಹಂಗೆ ಫಸ್ಟಿಂದನೇ ನಮ್ಮ ವಿಜಯ್ ಸ್ವಾಮಿಯವರು ಕೂತಿದ್ರು. ಫಸ್ಟ್ಗೆ ಇಲ್ಲ, ಅವರೊಂದು ಕತೆ ಮಾಡಿ ಇಟ್ಕೊಂಡಿದ್ದಾರೆ, ನಂದು ಫಸ್ಟ್ ಡೈರೆಕ್ಷನು ನನ್ನ ಕತೆಲೇ ಮಾಡಬೇಕು, ನಾನು ಬೇರೆಯವ್ರ ಕತೆ ಮಾಡಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು ನಮ್ಮದನ್ನ. ಆಮೇಲೆ ಹೋಗ್ತಾ ಹೋಗ್ತಾ ಕತೆ ಚೆನ್ನಾಗಿ ಬಂತಲ್ಲ,
ಸ್ಕ್ರೀನ್ ಪ್ಲೇ ಕತೆ ಇತ್ತು.
ಸ್ಕ್ರೀನ್ ಪ್ಲೇ ಸೂಪರಾಗಿ ಬಂತಲ್ಲ, ಇದು ಸೂಪರ್ ಆಗಿದೆ, ಪರವಾಗಿಲ್ಲ, ನಾನು ಆಮೇಲೆ ಮಾಡ್ಕೊತೀನಿ, ಇದನ್ನ ನಾನು ಫಸ್ಟ್ ಮಾಡ್ತೀನಿ ಅಂತ ಮಾಡಿದ್ರು. Thank you sir. ಇನ್ನೊಂದು ವಿಶೇಷತೆ ಏನು ಗೊತ್ತಾ ಇದರಲ್ಲಿ, ಹೆಂಗೆಳೆಯರ ಮನ್ಸು ಕದ್ದವನು ಅಂತ ಅನ್ಬೋದು ನಾನು ಮೋಸ್ಟ್ಲಿ. ಯಾಕೆಂದ್ರೆ ನಂದು ಹಲೋ ಹಲೋ ಈ ಒಳ್ಳೆ ಸಿನಿಮಾ ಮಾಡ್ತೀವಿ.
ಯಾಕೆ ಅಂತಂದ್ರೆ ನಮ್ಮ ಜೊತೆ ಲಕ್ಷ್ಮಿ ಇದ್ದಾರೆ.
ಹೌದು. ಸೊ ಏನಕ್ಕೆ ಅಂದರೆ ನಂದು ಮೊದಲನೇ ಸಿನಿಮಾ ನಿರ್ಮಾಪಕರು ಸ್ಮಿತಾ ಉಮಾಪತಿ ಅವರು, ನಂದು ಎರಡನೇ ಸಿನಿಮಾ ನಿರ್ಮಾಪಕರು ಅನ್ನಪೂರ್ಣ ಅವರು. ಸೊ ಹಂಗಾಗಿ ಎಲ್ಲ ಲಕ್ಷ್ಮಿ ಅಂದರೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕೋ ಪ್ರೊಡ್ಯೂಸರು ರವಿ ಕಿರಣ್ ಅವರು.
ನಿಜವಾಗ್ಲೂ ಮಾಧ್ಯಮದವ್ರ ಬಗ್ಗೆ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ. ಯಾಕೆಂದ್ರೆ ವಾಟೆವರ್ ದುಡ್ಡು ಕೊಡೋದು ಇಸ್ಕೊಳ್ಳೋದು ಅದು ವ್ಯವಹಾರ, ಕಮರ್ಷಿಯಲ್ ವ್ಯಾಪಾರ ಮಾಡೇ ಮಾಡ್ತೀವಿ. ಬಟ್ ಉಪಾಧ್ಯಕ್ಷದಲ್ಲಿ ಅದನ್ನು ಮೀರಿ ಒಬ್ಬ ಫಸ್ಟ್ ಟೈಮ್ ಒಂದು ಹುಡುಗ ಬರ್ತಿದ್ದಾನೆ ಅಂತ ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ರಿ. ಡಿಜಿಕೋ ಅದಕ್ಕೆಲ್ಲರಿಗೂ thanks ಹೇಳಿದ್ದೀನಿ. ಮತ್ತೆ ಇನ್ನೂ ಒಂದು ಸಲ ನೆನ್ಸ್ಕೊತೀನಿ, ಯಾಕಂದರೆ ಒಂದು ಒಳ್ಳೆ ಕೆಲಸ ಮಾಡಿದಾಗ ಪ್ರತಿ ಸಲ ಅದು ನೆನಪಾಗ್ತಾನೆ ಇರುತ್ತೆ. ಈ ಸಿನಿಮಾಗೂ ಅಷ್ಟೇ ನಿಮ್ಮ ಸಪೋರ್ಟು ಇರಲಿ ಅಂತ ಹೇಳ್ತಾ, ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮ ಭಯ್ಯ ರಾಕಿ ಬೈ, ರಾಕಿಂಗ್ ಸ್ಟಾರ್ ಯಶ್ ಅವರು, ಅವ್ರಿಗೆ ಅಮ್ಮ ಆಗಿದ್ದು ತಾರಮ್ಮ, ನನಗೂ ಅಮ್ಮ ಆಗಿದ್ದಾರೆ. ಸೊ ಅವ್ರ ಆದಿಲ್ಲ ನಮ್ಮ ಸಿನಿಮಾನು ಹೋಗ್ಲಿ. ಯಾಕೆಂದ್ರೆ ಲಕ್ಕಿ ಅಮ್ಮ, ಲಕ್ಷ್ಮಿ ಅಮ್ಮ. ಇದೊಂದು ಈ ಲಕ್ಷ್ಮಿ ಪುತ್ರ ಅಂದ್ರೆ ಎರಡು ಥರನೂ ಅನ್ಕೊಬೋದು. ಒಂದು ಆಕ್ಚುಲ್ ಕತೆ ಇರೋದು ಲಕ್ಷ್ಮಿ ಮಗ, ಲಕ್ಷ್ಮಮ್ಮನ ಮಗ, ಸೊ ಲಕ್ಷ್ಮಿ ಪುತ್ರ. ಇನ್ನೊಂದು ನಾವು ಕ್ಯಾಶುವಲ್ ಆಗಿ ಯಾರಿಗಾದ್ರೂ ಏನೇ ದುಡ್ಡಿದ್ರು ಹೇಳ್ತೀವಿ, ನೀನ್ ಬಿಡಪ್ಪ ಲಕ್ಷ್ಮಿ ಪುತ್ರ ಗುರು ಅಂತ.
ಹಳ್ಳಿಗಳಲ್ಲಿ ಓಡಾಡ್ತಾ ಇರ್ಬೇಕಾರೆ ಯಾವ್ದೋ ಬಂದ್ರೆ ನೀ ಹುಡುಗರು ಲಕ್ಷ್ಮೀ ಪುತ್ರ ಅಂತ.
ಫ್ಯಾಮಿಲಿಗೆ ಲಕ್ಷ್ಮಿ ಪುತ್ರ, ಯೂತ್ಸ್ಗೆ ನೀನ್ ಬಿಡಮ್ಮ ಲಕ್ಷ್ಮಿ ಪುತ್ರ. ಸೊ ಇಬ್ಬರಿಗೂ ಇದೆ. ಇನ್ನು ಪ್ರತಾಪು ನಮ್ಮ ಹಳೆಯ ಸ್ನೇಹಿತರು, ಫಸ್ಟ್ ಪಿಕ್ಚರಲ್ಲಿ ಮಾಡೋಕ್ಕಾಗಿರ್ಲಿಲ್ಲ, ಯಾಕೆಂದ್ರೆ ಅದು ಕತೆ ಕಂಟಿನ್ಯೂಟಿ ಇದ್ದಿದ್ರಿಂದ. ಸರಿ, ಒಂದು 20 ವರ್ಷದವ್ರು, 20 ವರ್ಷನೂ ಹಳೇದೇ ತಾನೆ. ಇದರಲ್ಲಿ ಪ್ರತಾಪ್ದು ಒಂದು ಒಳ್ಳೆ ಪಾತ್ರ ಇದೆ, ಧರ್ಮಣ್ಣ ಅವರು ಮಾಡ್ತಿದ್ದಾರೆ. ಇವತ್ತಿಗೆ ಮುಹೂರ್ತ ಯಶಸ್ವಿಯಾಗಿ ಆಗಿದೆ. ಎಲ್ಲ ಟೆಕ್ನಿಷಿಯನ್ಗಳನ್ನು ಕೂಡ ಎಲ್ಲ ತುಂಬ ದೊಡ್ಡ ದೊಡ್ಡವರೇ ಇದ್ದಾರೆ. ರವಿ ವರ್ಮ ಅವರು ಫೈಟ್ ಮಾಸ್ಟ್ರು, ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು, DOP ಬಂದು ನಮ್ಮ ಗಿರಿ ಅವರು.
ಮ್ಯೂಸಿಕ್ ಡೈರೆಕ್ಟರ್
ಈಗ ಮುಂದಿನ ತಿಂಗಳಂಗೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೀರೋಯಿನ್ ಇನ್ನೂ ಹುಡುಕಿಲ್ಲ ಸದ್ಯಕ್ಕೆ, ನಮ್ಮ ಅಮ್ಮನೇ ನಮ್ಮ ಪಿಕ್ಚರ್ಗೆ ಹೀರೋಯಿನ್ನು. ಯಾವಾಗ ನಮ್ಮ ಪ್ರೊಡ್ಯೂಸರ್ ಹೀರೋಯಿನ್ ಹುಡುಕ್ತಾರೆ ಇನ್ನೂ ಗೊತ್ತಿಲ್ಲ. ಹೀರೋಯಿನ್ ಹುಡುಕಿದ ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೊ ಬೇಡ್ರಿ, ನೀವೇ ಹೀರೋಯಿನ್ನು. ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು, thanks.
ಇಲ್ಲ, ನಿಜವಾಗ್ಲೂ ನಮ್ಮ picture first heroine Taramma, second heroine ನಿನ್ ಲವರ್.
ಹಾಗೆ ನಾನೇನು
ನೀನ್ ಹೀರೋ.
ಪ್ರತಾಪ್ ಅವರು ತಮ್ಮ ಎರಡು ನುಡಿಮುತ್ತುಗಳನ್ನ ಆಡಬೇಕಂತ ಮನವಿ.
ಎಲ್ರಿಗೂ ನಮಸ್ಕಾರ. ಭಾಳ ಹಳೇ ಫ್ರೆಂಡ್ ಅಂದ್ಬಿಟ್ಟ ಏನು 70-80 ವರ್ಷದಿಂದ ಫ್ರೆಂಡ್ಸ್ ಆದವ್ರಂಗೆ ಒಂದು 20 ವರ್ಷದಷ್ಟೇ ಫ್ರೆಂಡ್ಸು. ಲಕ್ಷ್ಮೀ ಪುತ್ರ, ಲಕ್ಷ್ಮೀ ಪುತ್ರ ಅವನಾಗಲೇ ಲಕ್ಷ್ಮೀ ಪುತ್ರ ಆಗ್ಬಿಟ್ಟಿದ್ದಾನೆ. ಲಕ್ಷ್ಮೀ ಪುತ್ರನಿಗೆ ಒಳ್ಳೆ ಟೈಟ್ಲ್ ಇಟ್ಟು ಲಕ್ಷ್ಮೀ ಪುತ್ರ ಅಂತ ಮಾಡ್ತಾ ಇದ್ದಾರೆ. ಪ್ರೊಡ್ಯೂಸರ್ಸ್ಗೆ ಒಳ್ಳೇದಾಗಲಿ. ಹಂಗೆ ಹೆಂಗೆ ಹೆಸರಿಟ್ಟಿದ್ದಾರೆ ಲಕ್ಷ್ಮೀ ಪುತ್ರ ಅಂತ, ಹಂಗೆ ದುಡ್ಡು ಲಕ್ಷ್ಮಿ ಹರಿದು ಬರಲಿ. ಫಸ್ಟ್ ಟೈಮು ಡೈರೆಕ್ಷನ್ ಮಾಡ್ತಾರೆ ಸ್ವಾಮಿಯವರು, ಅವ್ರಿಗೂ ಸಹ ಒಳ್ಳೇದಾಗಲಿ. ಆಲ್ the best Taramma ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ.
ನೆಕ್ಸ್ಟು ಭಾಗ್ಯಲಕ್ಷ್ಮಿ ಅಂತ ಇಟ್ಬಿಟ್ಟು ಮನೆಗೊಂದು ಒಳ್ಳೆ ಭಾಗ್ಯಲಕ್ಷ್ಮಿ ಬರಲಿ. ನೆಕ್ಸ್ಟ್ ಪಿಕ್ಚರು ಈಗ ಲಕ್ಷ್ಮಿ ಪುತ್ರ ಅಂತ ಇಟ್ಟಿದ್ರೆ ದುಡ್ಡು ಬರ್ತಾ ಇದೆ. ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಅಂತ ಮಾಡು, ಅದಕ್ಕೆ ಅವಾಗ ಮನೆಗೆ ಸೊಸೆ ಬರ್ತಾರೆ.
ಸೊಸೆ.
ನಿನಗಲ್ಲ, ನಿಮ್ಮ ಅಮ್ಮನಿಗೆ. ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಲಕ್ಷ್ಮೀ ಪುತ್ರಕ್ಕೆ ಆಲ್ the best.
ಅದೇ ಗೆಸ್ಟ್ ತರಾನೇ ಹೇಳ್ದ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ಏನ್ ಬಂದು
ಹಾ,
ಇಲ್ಲ, ನಾನು ಇವನ್ ಜೊತೆ ಬಂದು ಎಲ್ಲರ ಜೊತೆ ಮೇಲತ್ತು ಕೂತ್ಕೊಂಡ್ಬಿಟ್ಟೆ. ನಾನು ಮಾಡ್ತಾ ಇದ್ದೀನ ಇಲ್ವಾ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಕೇಳ್ಕೊಂಡೆ, ಆಮೇಲೆ ಅವರು ಮಾಡ್ತಾ ಇದ್ದಾರೆ ಅಂದಾಗ ನನಗೆ ಕನ್ಫರ್ಮೇಷನ್ ಆಯ್ತು ನಾನು ಮಾಡ್ತಾ ಇದ್ದೀನಿ ಅಂತ.
ಬಂದಾದ್ಮೇಲೆ ಹೇಳೋಣ, ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸುಮ್ಮನಿದ್ವಿ. ಪಾತ್ರ ಹೇಳಿಲ್ಲ, ಸಿನಿಮಾದಲ್ಲಿ ಇದಾರೆ ಅವರು, ಇದಾರೆ.
ಇರ್ತೇವೆ. ಅದಕ್ಕೆ ಅವ್ರು ಹೇಳಿದಾಗ ಕನ್ಫರ್ಮ್ ಆಯ್ತು, ಸರ್ ಇದೀನಿ ಸರ್ ಅಂತ ಇಲ್ಲಿ ಕೇಳ್ಕೊಂಡೆ. ಆಮೇಲೆ ಇಲ್ಲ ಸರ್ ಪ್ರೊಡ್ಯೂಸರ್ ಹೇಳಿದ್ರು.
ಅಲ್ಲ, ಅದೇ ಅಂದ್ರು ಸರ್, ನಾ ಮಾಡ್ತಾ ಇಲ್ಲ, ಹೆಂಗೆ ಮಾಡ್ತಾ ಇರೋದಕ್ಕೆ ಕರ್ಸಿರೋದು, ಬಂದು ಕುತ್ಕ ಮಾತಾಡಿ ಅಂತ. ಲಕ್ಷ್ಮಿ ಇದ್ರೆ ಮಾತ್ರ.
ಲಕ್ಷ್ಮಿ ಇರೋ ಕಡೆ ಎಲ್ಲ ಇರ್ತಾರೆ, ಹಂಗೆ ನಾನು ಇದ್ದೀನಿ. ಲಕ್ಷ್ಮೀ ಪುತ್ರಕ್ಕೆ ಒಳ್ಳೇದಾಗ್ಲಿ, ಆಲ್ the best. ನನಗೂ ಒಳ್ಳೇದಾಗ್ಲಿ.
ಧರ್ಮಣ್ಣ.
ನಾನು ಅವ್ರನ್ನ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಶುರು ಮಾಡಿದ್ದು ಅಂಜನಿ ಪುತ್ರದಿಂದ, ಅಲ್ಲಿಂದ ಹಿಡಿದು ಲಕ್ಷ್ಮೀ ಪುತ್ರ ತನಕ ಬಂದು ನಿಂತಿದ್ದೀವಿ. ತುಂಬ ಹೆಮ್ಮೆ ಆಗುತ್ತೆ. ಸುಮಾರು ಸಿನಿಮಾಗಳು ಮಾಡಿದ್ದೀನಿ, ಪಡ್ಡೆ ಹುಲಿ, ರಾಬರ್ಟು, ಇನ್ನು ಉಪಾಧ್ಯಕ್ಷ ಹೇಳೋದೇ ಬೇಡ. ತುಂಬ ಖುಷಿಯಾಗೋದು ಏನಂತಂದರೆ, ನಾನು ಅಣ್ಣ ಅಂತ ಕರೆಯೋದವ್ರನ್ನ. ಆ್ಯಕ್ಚುಲಿ ನನಗಿನ್ನ ಒಂದು ವರ್ಷ ಚಿಕ್ಕವರು, ಯಾಕೆಂದರೆ ಅನುಭವ ಮತ್ತು ನನಗೆ ಹೇಳ್ಕೊಟ್ಟಿದ್ದ ರೀತಿ ಇದೆಯಲ್ಲ, ಅದಕ್ಕೆ ಅವ್ರನ್ನ ಅಣ್ಣ ಅಂತ ಕರಿತೀನಿ. ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ರೋಲ್ ಇದೆ. ನನ್ನ ರೋಲ್ ಗೊತ್ತು ನನಗೆ, ಆ್ಯಕ್ಚುಲಿ ನಾನು ಫ್ರೆಂಡ್ ಅಲ್ವಾ ಸರ್? ನಾನು ಫ್ರೆಂಡ್
ಅಲ್ಲ, ಪ್ರತಾಪ್ ಅವ್ರ ಡೇಟ್ ಇರ್ಲಿಲ್ಲ, ಹಂಗಾಗಿ ಅವ್ರಿಗೆ ಕತೆ ತಿಳಿಸಿಲ್ಲ. ಧರ್ಮಣ್ಣನ ಡೇಟ್ ಇತ್ತು, ಕರೆದು ತಿಳಿಸಿದ್ರು.
ಎಲ್ಲಿ ಸರ್ ನಾನು ಎಲ್ಲಿ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ದೀನಿ ಸರ್ ನಿಮಗೆ? ಯಾವತ್ತು ಬ್ಯುಸಿ ಇದ್ದೀನಿ ಅಂತ ಹೇಳಿದ್ದೀನಿ ಹೇಳಿ? ಸುಮ್ಮನೆ ಹಂಗೊಂದು ಮಾತು ಹಾಕ್ಬಿಡೋದು
ಇಲ್ಲ, ಹಂಗೆ ಅವ ಹಂಗೆ.
ಸುಮ್ಮನೆ ಸರ್. ಹ್ಞೂ, ಎಲ್ಲ ನಮ್ಮ ಬರ್ದಿರ್ಬಿಟ್ಟಿರ ಸರ್. ಬೇಡಿ ಬೇಡಿ, ಸುದ್ದಿ ತಮ್ಮ ತಮಾಷೆಗೆ ಹೇಳಿದ್ದಲ್ಲ, ಬರೆಯೋಕೆ ಹೋಗ್ಬೇಡಿ ಸರ್.
ಇಲ್ಲ ಇಲ್ಲ ಇಲ್ಲ, ತಮಾಷೆಗೆ.
ಹಾಂ, ಎಲ್ಲ ಹೇಳ್ಬಿಟ್ಟು ಕೊನೆ ಸಖತ್ತಾಗಿ ಎಲ್ಲ ಹೇಳಿ ಚೆನ್ನಾಗಿ ಹೇಳಿದ್ರಿ.
ಏ ಇಲ್ಲ, ತಮಾಷೆಗೆ.
ಕಂಟಿನ್ಯೂ.
ಅವರಿಗೂ ಗೊತ್ತಾಗುತ್ತೆ ಇದು ಕಾಮಿಡಿ ಸಿನಿಮಾ ಅಲ್ವಾ ಎಲ್ಲ ಸೇರಿ. ಹಾಗೆ ಸರ್ದು ಮೊದಲನೇ ಇದು ಕತೆಗೆ ಹೇಳಿದ್ರು, ತುಂಬ ಖುಷಿ ಆಯಿತು. ನಾನು ಎ ಪಿ ಸರ್ಗೂ ಮತ್ತು ಡೈರೆಕ್ಟ್ರಿಗೂ ಹೇಳಿದ್ದು ಒಂದೇ ಮಾತು, ಖಂಡಿತವಾಗ್ಲೂ ಸಿನಿಮಾ ಥಿಯೇಟ್ರಿಂದ ಬಂದರೆ ಖಂಡಿತವಾಗ್ಲೂ ಒಂದು ಕಾಲು ಅಮ್ಮ ಮಾಡೇ ಮಾಡ್ತಾರೆ ಅಂತ. ಯಾಕೆಂದ್ರೆ ಕತೆ ಕೇಳಿದಾಗ ಕೊನೆ 15-20 ನಿಮಿಷ ಏನಿದೆ ಖಂಡಿತವಾಗ್ಲೂ ಅಳ್ತಾರೆ, ಅಂಥದ್ದೊಂದು ಎಮೋಷ್ನಲ್ ಟಚ್ ಕೊಟ್ಟಿದ್ದಾರೆ. ತುಂಬ ಕನೆಕ್ಟ್ ಆಗುತ್ತೆ ಸಿನಿಮಾ, ತುಂಬ ಖುಷಿ ಆಯಿತು. ಆಮೇಲೆ ಎ ಪಿ ಅರ್ಜುನ್ ಸರ್ದು ಅಂಬಾರಿ ನೋಡಿದಾಗ ಅನಿಸಿತ್ತು ಇವರು ಡೈರೆಕ್ಷನಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತ. ಇನ್ನೂ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಮಾಡ್ತೀನಿ. ಆದರೆ ಅವ್ರ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡೋಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ, ಅದ್ರಾಗೆ ಎರಡನೇ ಮಾತೇ ಅಲ್ಲ ಅಂತ ಹೇಳ್ತಾ, ಆಮೇಲೆ ನಮ್ಮ ರವಿ ಕಿರಣ್ ಅವ್ರ ಸರ್ ಬಗ್ಗೆ ಹೇಳಲೇಬೇಕು. ಯಾಕೆಂದ್ರೆ ನಾವು ಡೈಲಿ ಸಿಗ್ತಿದ್ವಿ, ಅವ್ರು ನಮ್ಗೆ ಹೇಳೇ ಇರಲಿಲ್ಲ ಅವರು. ಇವತ್ತು ಬೆಳಿಗ್ಗೆನೆ ಗೊತ್ತಾಗಿದ್ದು ನನಗೆ. ನಾವು ಆ್ಯಕ್ಚುಲಿ ಅಡ್ಡ ಪದ್ಮನಾಭ ನಗರ ನಮ್ಮ ಅಡ್ಡ ಆಮೇಲೆ ಗೊತ್ತಾಗಿದ್ದು. ಖುಷಿ ಆಯಿತು ಸರ್, ನಿಮಗೂ ಆಲ್ the best madam, ನಿಮಗೂ ಆಲ್ the best. ಆಮೇಲೆ ತಾರಮ್ಮ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ಆದರೆ ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ. ಅವ್ರ ಜೊತೆಗೆ ಸ್ಕ್ರೀನಲ್ಲೂ ಇದೆ, ಸ್ಕ್ರೀನ್ ಶೇರ್ ಮಾಡೋಕ್ಕೆ, ಅವ್ರ ಜೊತೆಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ನಾನೇ ಪುಣ್ಯವಂತ ಅಂತ ಹೇಳ್ತೀನಿ. Madam, thank you so much. ಹಾಗೆ ಎಂದಿನಂತೆ ಖಂಡಿತವಾಗ್ಲೂ ಲಕ್ಷ್ಮೀ ಪುತ್ರ ಲಕ್ಷ್ಮಿ ಬರುತ್ತೆ ಅನ್ನೋದ್ರಾಗ ಎರಡನೇ ಮಾತೇ ಇಲ್ಲ. ನಿಮ್ಗಳ ಎಲ್ಲ ಆಶೀರ್ವಾದ ಇರಲಿ ಅಂತ ಎಲ್ಲರಲ್ಲೂ ಇನ್ನೊಬ್ಬ ಮನವಿ ಮಾಡ್ಕೊತೀನಿ. ಹಾಗೆ ಲಕ್ಷ್ಮೀ ಪುತ್ರಕ್ಕೆ all the best. Thank you.
First ನನ್ನ ಗೆಳೆಯ ಅರ್ಜುನ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕತೆ ಬರೆದು ಲಿರಿಕ್ಸ್ ಬರೀತಾ ಇದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರು ಅನ್ನಪೂರ್ಣ ಅರ್ಜುನ್ ಅವ್ರಿಗೂ ಹಾಗೂ ಕೋ ಪ್ರೊಡ್ಯೂಸರು ರವಿಕಿರಣ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಲಕ್ಷ್ಮೀಪುತ್ರ ಹೀರೋ ಚಿಕ್ಕಣ್ಣ ಅವ್ರಿಗೂ ಹಾಗೂ ತಾರಾ ಮೇಡಮ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕತೆಗೆ ತುಂಬ ಇಷ್ಟಪಟ್ಟರು ಅವರು. ಹಾಗೆ ಈ ಸಿನಿಮಾಗೆ ಟೆಕ್ನಿಕಲ್ ಆಗಿ ನನಗೆ ಸಾಥ್ ಕೊಡ್ತಾ ಇರೋದು Arjun Janya sir, fight master Ravi Varma ಹಾಗೂ Deepu S Kumar, Girish Gowda cameraman, Mohan B K sir. So ಇವರೆಲ್ಲ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ನೆಕ್ಸ್ಟ್ ಮಂತ್ ಶೂಟಿಂಗ್ ಹೋಗ್ತಾ ಇದ್ದೀವಿ. ಸೊ ಕೆಲವೊಂದು ಭಾಗನ ಮೈಸೂರು ಅಕ್ಕಪಕ್ಕ ಶೂಟ್ ಮಾಡ್ತಾ ಇದ್ದೀವಿ, ಕೆಲವೊಂದು ಭಾಗ ಗೋವಾ ಮತ್ತು ಕಾಶಿಲಿ ಶೂಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಖಂಡಿತ ನೆಕ್ಸ್ಟ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. Thank you, thank you very much.
ನಮ್ಮ ಚಿರು ಸರ್ಜಾ ಅವ್ರು ಹೀರೋ, ಗುರು ದೇಶಪಾಂಡೆ ಅವ್ರ ಡೈರೆಕ್ಟ್ರು. ನನ್ನ ಬರ್ಡೇಗೆ ಅಂತಲೇ ಒಂದು ಟೀಸರ್ ಕಟ್ ಮಾಡಿದ್ರು. ಸುಮ್ಮನೆ ಬಿಡೋದು ಬೇಡ, ಏನಾದ್ರು ಕೊಡ್ಬೇಕಲ್ಲ ಅಂತ ಆಗ್ಲೇ ಇಟ್ರು ನ್ಯಾಚುರಲ್ ಸ್ಟಾರ್ ಅಂತ. ಅದಾದ್ಮೇಲೆ ಬರೀ ನಾನು ಮಾತ್ರ ಕರ್ಕೋತಿದ್ದೆ, ಯಾರು ಕರೀತಿರ್ಲಿಲ್ಲ. ಯಾವ ಬೇಡ ಬಿಟ್ಟಾಕಪ್ಪ ಯಾಕೆ ಚಿಕ್ಕಣ್ಣ ಸಾಕು ಅಂತ ಸುಮ್ಮನೆ ಅದೇ. ಮತ್ತು ಉಪಾಧ್ಯಕ್ಷದಲ್ಲಿ ಅದನ್ನ ನಮ್ಮ ಉಮಾಪತಿಯವರು ಕಂಟಿನ್ಯೂ ಮಾಡಿದ್ರು, ಉಪಾಧ್ಯಕ್ಷದಲ್ಲೂ ಇದೆ. ಅಲ್ಲಿಂದ ಹಂಗೆ ಕಂಟಿನ್ಯೂ. ಈಗ ಪರವಾಗಿಲ್ಲ, ಒಂದಷ್ಟು ಜನ ನ್ಯಾಚುರಲ್ ಸ್ಟಾರ್ ಅಂತಾರೆ, ಈಗ ಇಟ್ಕೊಬೋದು ಅಂತ ಅನ್ನಿಸ್ತು. ಆ ಸಂಬಾರದಲ್ಲಿ ಕೊಟ್ಟಿರೋ ಬಿಟ್ಬಿಟ್ಟಿದ್ದೆ ನಾನೇ ಬೇಡ ಅಂತ.
ಮೊನ್ನೆ ಅರ್ಜುನ್ ಗುರುಜಿ ಅವರ ಅಮ್ಮ ಸಿಕ್ತಾಗ್ಲೂ ಅದೇ ಹೇಳ್ತಿದ್ರು, ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾನಲ್ವಾ ಚಿಕ್ಕಣ್ಣ ಅಂತಂತ ಅಂದ್ಬಿಟ್ಟು. ಅಂದ್ರೆ ಎಲ್ಲಾರ್ಗೂ ತಲುಪಿದಾರೆ, ಅದೇ ಯಾರು ಕರೀತಾ ಇರ್ಲಿಲ್ಲ, ಅವನೇ ಕರ್ಕತ್ತಾ ಇದ್ದ. ಇವಾಗ ಇನ್ಮೇಲೆ ಎಲ್ಲರೂ ಕರೀಲಿ ಅಂದ್ಬಿಟ್ಟು ಇದು ಮಾಡಿದೀವಿ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ಕತೆ ನನಗೆ ಆ ಲೈನ್ ಕತೆ ಚೆನ್ನಾಗ ಆ ಟೈಮಲ್ಲಿ ಅನ್ನಿಸ್ತು, ಕತೆ ಬರ್ದಿದ್ದೆ. ಕತೆ ಬರ್ದಾದ್ಮೇಲೆ ಯಾವಾಗ್ಲೂ ಒಂದ್ಸರಿ ಹಿಂಗೆ ಶೂಟಲ್ಲಿ ಇರ್ಬೇಕಾದ್ರೆ ಬ್ರೇಕ್ ಅಲ್ಲಿ ಒಂದ್ಸತಿ ಹಿಂಗಿದೆ ಒಂದ್ ಕತೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸುಮ್ನೆ ಅವನು ಕೇಳ್ಬಿಟ್ಟು ಅವನು ಬಿಟ್ಟಿದ್ದ, ನಾನು ಬಿಟ್ಬಿಟ್ಟಿದ್ದೆ ಆ ಕತೆನ. ಅದಾದ್ಮೇಲೆ ಉಪಾಧ್ಯಕ್ಷ ಆಗಿ ಒಂದ್ 5-6 ತಿಂಗಳಾದ್ಮೇಲೆ ಇನ್ನೊಂದ್ ಯಾವ್ದೋ ಪ್ರಾಜೆಕ್ಟ್ ಮಾಡ್ಬೇಕಾಗಿತ್ತು ಚಿಕ್ಕಣ್ಣ. ಅದು ಸ್ವಲ್ಪ ಮುಂದೆ ಹೋದ್ಮೇಲೆ ಅಪ್ಪಾಜಿ ನೀವು ಯಾವಾಗ್ಲೂ ಒಂದ್ ಕತೆ ಹೇಳಿದ್ರಲ್ಲ ಅಂತಂದ್ಬಿಟ್ಟು, ಏನ್ ಯಾವ ಕತೆ, ಒಂದ್ 2-3 ಇತ್ತು ನನ್ನ ಹತ್ರ, ಯಾವ ಕತೆ ಅಂತ ಅಂದ್ಬಿಟ್ಟು ಅಂದಾಗ ಅದೇ ತಾಯಿ ಎಮೋಷನ್. ಆವಾಗ ಪುನಃ ಹೇಳಿ ತಿರ್ಗಾ ಕುತ್ಕೊಂಡು ಆ ಸ್ಕ್ರಿಪ್ಟು ಡೈಲಾಗ್ಸ್ ಎಲ್ಲ ವರ್ಕ್ ಮಾಡಿ ಶುರು ಮಾಡಿದ ಕತೆ.